ನಮಸ್ಕಾರ, super guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕಿರಿಕ್ ಮಾಡಿಕೊಂಡು ಕಿರುತೆರೆಯಿಂದ ಬ್ಯಾನ್ ಆಗಿದ್ದಂತಹ ಕನ್ನಡದ ನಟ ನಟಿಯರು ಯಾರು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಅವರ ವಿವಾದ ಏನು, ಏನಕ್ಕೆ ಬ್ಯಾನ್ ಆದರೂ, ಯಾರ್ಯಾರು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಚಿತ್ರರಂಗ ಇರಲಿ ಇಲ್ಲ ಕಿರುತೆರೆಯೇ ಇರಲಿ, ವಿವಾದಗಳು ಅನ್ನೋದು ಮಾಮೂಲಿಯಾಗಿರುತ್ತೆ. ಸಣ್ಣ ಕಾರಣಕ್ಕೂ ದೊಡ್ಡ ಕಾರಣಕ್ಕೂ ಕಿತ್ತಾಡಿಕೊಂಡು ಆ ಪ್ರಾಜೆಕ್ಟ್ಗಳಿಂದಲೇ ಹೊರಬಂದಿರುವಂಥ ಸಾಕಷ್ಟು ಎಕ್ಸಾಂಪಲ್ಸ್ ಕೂಡ ಇದೆ. ಇದಕ್ಕಂತಲೇ ಇನ್ನು ಒಂದು ಹೆಜ್ಜೆ ಮುಂದೆ ಅಂದರೆ ಸಿನಿಮಾ ರಂಗ ಅಥವಾ ಕಿರುತೆರೆಯಿಂದಲೇ ಬ್ಯಾನ್ ಆದಂಥ ಉದಾಹರಣೆಗಳು ಕೂಡ ಸಾಕಷ್ಟಿದೆ. ಅದರಲ್ಲೂ ಕೂಡ ಕಿರುತೆರೆಯಲ್ಲಿ ಇತ್ತೀಚೆಗೆ ಬ್ಯಾನ್ ಅನ್ನುವಂಥ ಪದ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಕನ್ನಡದ ನಟ ನಟಿಯರ ವಿರುದ್ಧವೇ ಬ್ಯಾನ್ ಅನ್ನುವಂಥ ಅಸ್ತ್ರವನ್ನು ನಿರ್ಮಾಣ ಸಂಸ್ಥೆಗಳು ಉಪಯೋಗಿಸಿದಂಥ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದೆ. ಇತ್ತೀಚೆಗಷ್ಟೇ ಇಂತಹ ಒಂದೆರಡು ಘಟನೆಗಳು ಕೂಡ ನಡೆದಿದೆ. ಆದರೆ ಚಿತ್ರರಂಗದಲ್ಲಾಗಲಿ ಕಿರುತೆರೆಯಲ್ಲಾಗಲಿ ಬ್ಯಾನ್ ಮಾಡುವಂಥ ಅಧಿಕಾರ ಇಲ್ಲ. ಹೀಗಾಗಿ ಈ ಪದವಂತೂ ಬಳಕೆ ಆಗ್ತಾ ಇದೆ ಸ್ನೇಹಿತರೆ. ಸೊ ಕೆಲವು ದಶಕಗಳ ಹಿಂದೆ ಜಗ್ಗೇಶ್ ಅವರನ್ನ ಚಿತ್ರರಂಗ ಬ್ಯಾನ್ ಮಾಡಬೇಕು ಅಂತ ನಿರ್ಧರಿಸಿದಾಗ ಅಣ್ಣವರು ಅಖಾಡಕ್ಕೆ ಇಳಿತಾರೆ. ಕಲಾವಿದರನ್ನ ಬ್ಯಾನ್ ಮಾಡ್ತೇವೆ ಅಂತ ಹೇಳಬಾರ್ದು ಅಂತ ಜಗ್ಗೇಶ್ ಪರ ಬ್ಯಾಟಿಂಗನ್ನು ಬೀಸ್ತಾರೆ. ಹೀಗಾಗಿ ಬ್ಯಾನ್ ಬದಲು ಅಸಹಕಾರ ನೀಡುವಂಥ ತಂತ್ರವನ್ನ ಕಂಡ್ಕೊಂಡಿದ್ದಾರೆ ಸ್ನೇಹಿತರೆ. ಅದೇನಿದ್ರೂ ಕೂಡ ಕನ್ನಡ ಕಿರುತೆರೆಯ ನಟ ನಟಿಯರು ಬ್ಯಾನ್ ಆಗುವಂಥದ್ದು ಏನು ಮಾಡಿದ್ರು, ಯಾರು ಏನು ವಿವಾದದಲ್ಲಿ ಸಿಕ್ಕಾಕೊಂಡ್ರು, ಆ ನಟರು ಯಾರು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಮೊದಲನೇದಾಗಿ ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತು, ಗಿಣಿರಾಮ, ಪಾಪ ಪಾಂಡು serial ಸೀಸನ್ 2 ನಂತಹ ಧಾರಾವಾಹಿಗಳಲ್ಲಿ ನಟಿಸಿ ಜನಮನ ಗೆದ್ದಿದ್ದಂತಹ ನಯನ ನಾಗರಾಜ್ ದಿಢೀರನೇ ಕಿರುತೆರೆಯಿಂದ ದೂರ ಆಗ್ತಾರೆ. ಕೆಲವು ದಿನಗಳ ಬಳಿಕ ಖುದ್ದಾಗಿ ನಯನ ಅವರೇ ಸಂದರ್ಶನವೊಂದರಲ್ಲಿ ತನ್ನನ್ನು ಕಿರುತೆರೆಯಿಂದ ಬ್ಯಾನ್ ಮಾಡಲಾಗಿದೆ ಅಂತ ಹೇಳ್ಕೊಂಡಿದ್ರು. ಅದಕ್ಕೆ ಕಾರಣವನ್ನ ಕೂಡ ನೀಡಿದ್ರು. ಗಿಣಿರಾಮ ಧಾರಾವಾಹಿಯ ಚಿತ್ರೀಕರಣದ ವೇಳೆ ನಯನ ಹಾಗೆ ಕ್ಯಾಮ್ರಾಮ್ಯಾನ್ ನಡುವೆ ಕಿತ್ತಾಟ ಶುರುವಾಗಿತ್ತು. ಅದು ಹಾಗೇ ಬೆಳೆದು ಬೆಳೆದು ದೊಡ್ಡ ಮಟ್ಟಕ್ಕೆ ಹೋಗಿತ್ತು. ಕೊನೆಗೆ ನಯನ ಧಾರಾವಾಹಿಯನ್ನೇ ಬಿಡೋದಕ್ಕೆ ನಿರ್ಧಾರ ಮಾಡ್ತಾರೆ. ಹೀಗಾಗಿ ಧಾರಾವಾಹಿಗೆ ಅಂತ್ಯವನ್ನ ಹಾಡಲಾಗತ್ತೆ. ಬಳಿಕ ನಿರ್ಮಾಣ ಸಂಸ್ಥೆ ನಯನಾರಿಂದ ನಷ್ಟ ಆಗಿದೆ, ಆಕೆಗೆ ಕೊಬ್ಬು ಜಾಸ್ತಿ, ಅಹಂಕಾರ ಜಾಸ್ತಿ, ಜಗಳ ಮಾಡ್ತಾರೆ, ಸೊ ಧಾರಾವಾಹಿಯಲ್ಲಿ ನಟಿಸದಂತೆ ನಿಷೇಧ ಹೇರಲಾಯಿತು ಅಂತ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು ಸ್ನೇಹಿತರೆ. ಇತ್ತೀಚೆಗೆ ಕೂಡ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು, ಏನು ಎತ್ತ ಏನಾಯಿತು ಅನ್ನುವಂಥದ್ದು ಸ್ನೇಹಿತರೆ. ಇನ್ನು ಕನ್ನಡದ ಮತ್ತೊಬ್ಬ ಸುಪ್ರಸಿದ್ಧ ನಟ chandan kumara ಕನ್ನಡದಲ್ಲಿ ಒಂದಿಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ ಬಳಿಕ ತೆಲುಗು ಧಾರಾವಾಹಿಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿಂದ ಶ್ರೀಮತಿ ಶ್ರೀನಿವಾಸ್ ಅನ್ನುವಂಥ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ರು. ಸೊ ಧಾರಾವಾಹಿ ಚಿತ್ರೀಕರಣದ ವೇಳೆ chandan kumara ಹಾಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಧ್ಯೆ ಕಿರಿಕಾಗತ್ತೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಬ್ಬರೂ ಕೂಡ ಸಹ ನಿರ್ದೇಶಕರು ಚಂದನ್ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾರೆ. ಇದರಿಂದ ಕೊಂಚ ತೆಲುಗು ಟೆಲಿವಿಷನ್ ಟೆಕ್ನಿಷಿಯನ್ಸ್ ಹಾಗೆ ವರ್ಕರ್ಸ್ ಫೆಡರೇಷನ್ ಅಲ್ಲಿನ ಟೆಲಿವಿಷನ್ ನಿರ್ಮಾಪಕರ ಮಂಡಳಿಗೆ ಪತ್ರ ಬರೀತಾರೆ. ಸೊ ತೆಲುಗು ಕಿರುತೆರೆ ಹಾಗೆ OTTಯಿಂದ chandan kumar ಅವರ ಮೇಲೆ ನಿಷೇಧ ಹೇರಬೇಕು ಅಂತ ಒತ್ತಡ ಹೇರ್ತಾರೆ. ಅಲ್ಲಿಂದ ತೆಲುಗು ಕಿರುತೆರೆಯಲ್ಲಿ ಇವರು ಕಾಣಿಸ್ಕೊಂಡಿಲ್ಲ. ಸೊ chandan kumar ನಿಮ್ಗೆಲ್ರಿಗೂ ಕೂಡ ಗೊತ್ತು, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇದ್ರು ಸ್ನೇಹಿತರೆ. ಅದಾದ ಮೇಲೆ anirudh, ಹೌದು, anirudh ಅವರ ವಿವಾದವಂತೂ ನಿಮಗೆ ಗೊತ್ತೇ ಇದೆ. ಜೀ ಕನ್ನಡದ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ anirudh ನಟಿಸ್ತಾ ಇದ್ರು. ಈ ವೇಳೆ ಧಾರಾವಾಹಿ ತಂಡಕ್ಕೂ anirudh ಮಧ್ಯೆ ಕಿತ್ತಾಟ ಶುರುವಾಗಿತ್ತು. ಈ ಘಟನೆ ಬ್ಯಾನ್ ಮಾಡುವವರೆಗೂ ಹೋಗಿತ್ತು ಸ್ನೇಹಿತರೆ. ಈ ಗಲಾಟೆ ಕಿರುತೆರೆಯ ನಿರ್ಮಾಪಕರ ಸಂಘದ ಮೆಟ್ಟಿಲೇರಿತ್ತು. ಅಲ್ಲಿ anirudh ಅವರನ್ನ ಕಿರುತೆರೆಯಿಂದ ಬ್ಯಾನ್ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಆಗ ಫಿಲಂ ಚೇಂಬರ್ ಎಂಟ್ರಿ ಕೊಡುತ್ತೆ. ಆಗ ಜೊತೆ ಜೊತೆಯಲ್ಲಿ ಧಾರಾವಾಹಿ ನಿರ್ಮಾಪಕ, ಜೀ ಕನ್ನಡದ ಆ ಧಾರಾವಾಹಿಯ ಮೇಲ್ವಿಚಾರಕರು ಜಂಟಿ ಪ್ರೆಸ್ ಮೀಟ್ ಅನ್ನ ಮಾಡಿ ಸಾಲು ಸಾಲು ಆರೋಪವನ್ನ ಮಾಡ್ತಾರೆ. ಕೊನೆಗೆ ಕಿರುತೆರೆಯ ನಿರ್ಮಾಪಕರ ಸಂಘ anirudh ಬ್ಯಾನ್ ಅನ್ನೋದನ್ನ ಹಿಂತೆಗೆದುಕೊಂಡಿತ್ತು. ಅದಾದ ಮೇಲೆ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಬಟ್ ಈಗ ಮತ್ತೆ anirudh ಅವರು ನಟಿಸ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಕನ್ನಡದ ಮತ್ತೊಬ್ಬ ನಟಿ pallavi gowda. ಹೌದು, ಕನ್ನಡದಲ್ಲಿ ಚಂದ್ರ ಚಕೋರಿ, ಮನೆಯೊಂದು ಮೂರು ಬಾಗಿಲು, ಗಾಳಿಪಟ, ಸೇವಂತಿಗೆ, ಜೋಡಿ ಹಕ್ಕಿ, ಪರಿಣಯ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ಈಕೆ ನಟಿಸಿದ್ರು. ಬಳಿಕ ತೆಲುಗು ಹಾಗೆ ಮಲಯಾಳಂ ಕಿರುತೆರೆಗೂ ಎಂಟ್ರಿ ಕೊಟ್ಟಿದ್ರು. ತೆಲುಗಿನಲ್ಲಿ ಧಾರಾವಾಹಿಯೊಂದರಲ್ಲಿ ನಟಿಸೋ ಮುನ್ನ ಇನ್ನೊಂದರಲ್ಲಿ ನಟಿಸೋದಿಲ್ಲ ಅಂತ ಅಗ್ರಿಮೆಂಟ್ಗೆ ಸಹಿ ಹಾಕಿದ್ರು. ಆದರೆ ಧಾರಾವಾಹಿಯಿಂದ ಸಂಭಾವನೆ ಸರಿಯಾಗಿ ಬಾರದ ಕಾರಣ ಮತ್ತೊಂದು serial ಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಡ್ತಾರೆ. ಹೀಗಾಗಿ 6 ತಿಂಗಳು ತೆಲುಗು ಕಿರುತೆರೆಯಿಂದ ಬ್ಯಾನ್ ಆಗಿದ್ರು ಅನ್ನುವಂಥ ಮಾಧ್ಯಮ ವರದಿ ಕೂಡ ಮಾಡಿತ್ತು. ಇವರು ಬ್ಯಾನ್ ಆಗಿದ್ರು ಅನ್ನೋದ್ರ ಬಗ್ಗೆ ನಿಖರವಾದ ಕಾರಣ ಇಲ್ಲ ಸ್ನೇಹಿತರೆ. ಅಂದ್ರೆ ಆಗಿದ್ರೋ ಇಲ್ಲವೋ, ಮತ್ತೆ ನಟಿಸ್ತಾ ಇದ್ರೋ ತೆಲುಗಿನಲ್ಲಿ ಏನು ಎತ್ತ ಅನ್ನುವಂಥದ್ದು. ಬಟ್ ಇಷ್ಟು ಕಲಾವಿದರು ಕಿರುತೆರೆಯಿಂದ ಹಿರಿತೆರೆಯಿಂದ ಬ್ಯಾನ್ ಆದಂಥ ಕಲಾವಿದರು ಸ್ನೇಹಿತರೆ. ಸೊ ಇವರ ಬಗ್ಗೆ ಕೂಡ ಸಾಕಷ್ಟು ಸುದ್ದಿಯಾಗಿತ್ತು. ಬಟ್ ಬ್ಯಾನ್ ಅನ್ನುವಂಥ ವಿಚಾರವನ್ನು ಎಲ್ಲರೂ ಕೂಡ ಈಗ ಕಿರುತೆರೆ ಆಗಿರ್ಬೋದು ಎಲ್ಲೂ ಕೂಡ ಬಳಸೋದಿಲ್ಲ, ನಿಷೇಧ ಅನ್ನುವಂಥ ವರ್ಡ್ಸನ್ನು ಯೂಸ್ ಮಾಡ್ತಾರೆ. ಅದಾದ ಮೇಲೆ ಅವರನ್ನು ಒಂದಷ್ಟು ಅಂದರೆ ಈಗ ಒಂದು ಸೀರಿಯಲಲ್ಲಿ ಇವ್ರು ನಟಿಸ್ತಿಲ್ಲ ಅಂತಂದರೆ ಇನ್ನೊಂದು ಧಾರಾವಾಹಿಯವರು ಕೂಡ ನಟಿಸೋದು ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಸೀರಿಯಲಿಂದ ಕೊಂಚ ಬ್ರೇಕನ್ನು ತೆಗೆದುಕೊಂಡ್ರು ಅಂತ ಬಂದರೆ ಅವರು ಬ್ಯಾನ್ ಆಗಿದ್ದಾರೆ ಅನ್ನುವಂಥದ್ದೇ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗುತ್ತೆ. ಸೊ ಸ್ನೇಹಿತರೆ, ಕಿರುತೆರೆ ಆಗಿರ್ಬೋದು ಹಿರಿತೆರೆಯಲ್ಲಿ ಬ್ಯಾನ್ ಮಾಡುವಂಥ ವಿಚಾರ ಬಂದಾಗ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.